ಎಲ್ರಿಗೂ ನಮಸ್ಕಾರ. ನಾನು ಹಿಂದೊಂದು Kannada ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಭಾಷಣ ಮಾಡೋದಕ್ಕೆ ಅಂತ ಈ ಥರದ ಪೋಡಿಯಂ ಮುಂದೆ ಬಂದು ನಿಂತ್ಕೊಂಡೆ. ಮಾನ್ಯ ಅಧ್ಯಕ್ಷರೇ ಅಂದೆ. ಹಂಗಂತ ಕೆಳಗೆ ಬಗ್ಗೆ ನೋಡ್ತೀನಿ, ಇಲ್ಲೊಂದು ಚೀಟಿ ಇತ್ತು. ಈ ಸಭೆ ಸಮಾರಂಭಗಳಲ್ಲೂ ಚೀಟಿ ವ್ಯವಹಾರ ನಡೀತವೆ. ನಾನು ಈ ಚೀಟಿ ಏನು ಅಂತ ತೆಗೆದು ನೋಡಿದೆ. ಸಾಮಾನ್ಯ ಚೀಟಿಲಿ ಏನ್ ಬರೆದಿರ್ತಾರೆ ಅಂದ್ರೆ, ನಿಮಗೆ ಕೊಟ್ಟಿರುವ ಕಾಲಾವಧಿ ಮುಗಿದಿದೆ, ಆದ್ರಿಂದ ಬೇಗ ಭಾಷಣ ಮುಗಿಸಿ ಅಂತೇನೋ ಇರುತ್ತೆ ಅಲ್ವಾ? ಆದ್ರೆ ಬರೆದಿರೋ ಪುಣ್ಯಾತ್ಮರು ಚೆನ್ನಾಗಿ ಬರೆದಿರ್ಲಿಲ್ಲ. ನಾನು ಚೀಟಿ ತೆಗೆದು ನೋಡ್ತೀನಿ, ನಿಮ್ಮ ಟೈಮ್ ಮುಗಿದಿದೆ ಅಂತ ಬರೆದಿದ್ದಾರೆ. ನಾನು ಇನ್ನೂ ನಾಲ್ಕಾರು ವರ್ಷ ಇರಬೇಕು ಅಂತ ಅನ್ಕೊಂಡಿದ್ದೀನಿ, ಅವರು ನಿಮ್ಮ ಟೈಮ್ ಮುಗಿದಿದೆ ಅಂತ ಬರೆದಿದ್ರು. ನಾನು ತಕ್ಷಣ ಅಲ್ಲಿ ಯಾರೋ ಸಂಘಟಕರನ್ನ ಕರೆದು ಹೇಳಿದೆ, ಅಲ್ಲಪ್ಪ ನಾನು ಈಗ ತಾನೇ ಭಾಷಣ ಶುರು ಮಾಡಿದ್ದೀನಿ, ಆಗ್ಲೇ ನಿಮ್ಮ ಟೈಮ್ ಮುಗಿದಿದೆ ಅಂತ ಬರ್ದಿದ್ದೀರಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಬೇಜಾರು ಮಾಡ್ಕೋಬೇಡಿ ಸರ್, ಅದು ನಿಮಗೆ ಕೊಟ್ಟಿರೋ ಚೀಟಿ ಅಲ್ಲ, ನಿಮ್ಗೆ ಮುಂಚೆ ಭಾಷಣ ಮಾಡಿದ್ರಲ್ಲ ಅವರು ಕೊಟ್ಟಿದ್ದದ್ದು, ನಾನು ನನಗಲ್ಲ ತಾನೇ ಅಂತ ಅವ್ರು ವಾಪಸ್ ಕೊಡೋಕೆ ಹೋದೆ. ಅವರು ಬೇಡ ಸರ್, ನಿಮ್ಗೂ ಬೇಕಾಯ್ತದೆ, ಅಲ್ಲೇ ಮಡಿಕೊಂಡಿರಿ. ಬಂಧುಗಳೇ, ಅತ್ಯಂತ ಸಂತೋಷದಿಂದ ನಾನಿಲ್ಲಿ ಮಾತಾಡೋಕೆ ನಿಂತಿದ್ದೇನೆ. ಸಂತೋಷ ಯಾವುದು ಅಂದ್ರೆ, ನಮ್ಮ Mandya ದ ಸ್ಮೃತಿಯಲ್ಲಿ ಬಹಳ ಕಾಲ ನಿಲ್ಲುವಂಥ ಒಂದು ಅದ್ಭುತವಾದ ಘಟನೆಯಲ್ಲಿ ನಾವೆಲ್ಲ ಭಾಗವಹಿಸ್ತಿದ್ದೇವೆ. ಬಹುಶಃ ಇದನ್ನ ನೋಡಿದವರು ಇನ್ನೆಲ್ಲಿಯಾದರೂ ಇನ್ಯಾವುದಾದ್ರೂ ಸಮ್ಮೇಳನ ಆದರೆ ಅದನ್ನ Mandya ಸಮ್ಮೇಳನದ ಜೊತೆ ಹೋಲಿಸ್ಕೊಳ್ಳದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದೊಂದು ಅದ್ಭುತವಾದ ಸಮ್ಮೇಳನ ನಡೆದಿದೆ. ಮುದ್ದೇಗೌಡರು ಹೇಳಿದ ಹಾಗೆ ಏನೆಲ್ಲ ಕುಂದು ಕೊರತೆಗಳ ನಡುವೆ ಕೂಡ ಬಹಳ ಪ್ರೀತಿಯಿಂದ ಸಹಕರಿಸಿದ್ದೀರಿ ಈ ಸಂಘಟನಾ ಸಮಿತಿ. ಅದಕ್ಕಾಗಿ ನಿಮಗೆ ಶಿರಬಾಗಿ ನಮಸ್ಕಾರ ಮಾಡ್ತೇನೆ. ಅದ್ಭುತವಾಗಿ ಮಾಡಿದ್ದೀರಿ. ಇನ್ನೊಂದು ಸಂತೋಷ ಏನು ಅಂದ್ರೆ, ಮೂವತ್ತು ವರ್ಷಗಳ ಹಿಂದೆ ಯಾರು ಒಂದು ಸಮ್ಮೇಳನವನ್ನ Mandya ದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ರೋ ಆ ಪುಣ್ಯಾತ್ಮರು ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದಾರೆ.
ಇವೆಲ್ಲ ನಾವು ಸಂತೋಷ ಪಡೋದಕ್ಕೆ ಬಹಳ ಒಳ್ಳೆಯ ಸಂಗತಿಗಳು. ಸದ್ಯದ ಸಂತೋಷ ಏನಂದ್ರೆ, ನಾನು ಯಾವ ಗೋಷ್ಠಿಗೆ ಅಧ್ಯಕ್ಷತೆ ವಹಿಸಿದ್ದೇನೋ ಇಲ್ಲಿ ಪ್ರಬಂಧಗಳನ್ನು ಮಂಡಿಸಿದವರು, ಮುಂಚೆ ಮಾತಾಡಿದಂಥ ನಾಲ್ಕು ಜನ ಮಹನೀಯರು ಅತ್ಯಂತ ಸಮರ್ಥವಾಗಿ ಮತ್ತು ತಮಗೆ ಯಾವ ವಿಷಯವನ್ನು ಕೊಟ್ಟಿದ್ದಾರೋ ಅದಕ್ಕೆ ಸರಿಯಾಗಿ ಮಾತುಗಳನ್ನಾಡಿದ್ದಾರೆ. ನನಗೆ ಅವರ ಪೂರ್ವ ತಯಾರಿಯನ್ನು ನೋಡಿ ಅಚ್ಚರಿ ಅಂತ ಅನ್ಸಿದೆ. ಪ್ರೊಫೆಸರ್ ಶಿವಲಿಂಗಯ್ಯನವರು ಒಳಗೆ ಕೂತ್ಕೊಂಡು ಮಾತಾಡ್ತಾ ಹೇಳ್ತಿದ್ರು, ನಾನೇನು ತಯಾರಾಗಿಲ್ಲ, ಕೃಷ್ಣರಾಜ ಸಾಗರದ ಬಗ್ಗೆ ನೀವು ನಿದ್ದೆಗಣ್ಣಲ್ಲಿ ಕೇಳಿದ್ರು ನಾನು ಎಷ್ಟು ಬೇಕಾದ್ರೂ ಮಾತಾಡ್ತೀನಿ, ಆದ್ರೆ ಕೆರೆ ಕಟ್ಟೆ ಕಾಲುವೆ ಬಗ್ಗೆ ಎಲ್ಲ ನಾನೇನು ಅಷ್ಟು ತಯಾರಾಗಿಲ್ಲ ಅಂತ. ಅವರು ರಚನೆ ಮಾಡಿದ ಪ್ರಬಂಧ ನನ್ನ ಕೈಯಲ್ಲಿದೆ. ಒಂದು ಬಹಳ ಅದ್ಭುತವಾದ ಥೀಸಿಸ್ ತಯಾರು ಮಾಡ್ಕೊಂಡು ಬಂದಿದ್ದಾರೆ. ಗೆಳೆಯ ನಾಗೇಂದ್ರ ಪ್ರಸಾದ್ ವೃತ್ತಿ ರಂಗಭೂಮಿ ಬಗ್ಗೆ ಮಾತಾಡ್ತಾನೆ ತುಂಬಾ ಸಮಯ ಆಗೋಯ್ತು. ಅವ್ರಿಗೆ ಹವ್ಯಾಸಿ ರಂಗಭೂಮಿ ಬಗ್ಗೆ ಮಾತಾಡೋದಿತ್ತು, ಕಿರುತೆರೆಯ ಬಗ್ಗೆ ಮಾತಾಡೋದಿತ್ತು, ಸಿನಿಮಾದ ಬಗ್ಗೆ ಮಾತಾಡೋದಿತ್ತು. ಅದೆಲ್ಲಕ್ಕೂ ಸಂಬಂಧಪಟ್ಟ ಹಾಗೆ ಬೇಕಾದಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಂಡು ಬಂದಿದ್ದಾರೆ. ಈ ಸಮ್ಮೇಳನ ಸಮಿತಿ ಹೇಗಾದ್ರೂ ಮಾಡಿ, ಸಮಿತಿ ಕೆಲಸ ಮುಗ್ದೋಯ್ತು ಇನ್ಮೇಲೆ ಏನು ಅಂತ ಅನ್ಕೋಬಾರ್ದು. ಇವರೆಲ್ಲರ ಪ್ರಬಂಧಗಳು ನಿರರ್ಥಕವಾಗಬಾರ್ದು, ಅವೆಲ್ಲವೂ ಪ್ರಕಟವಾಗಬೇಕು. ಮತ್ತೆ ಸೋದರಿ ಕೆಂಪಮ್ಮ, ಡಾಕ್ಟರ್ ಕೆಂಪಮ್ಮ ಮಾಡಿದ ಭಾಷಣ, ಆಕೆ Mandya ಜಿಲ್ಲೆಯ ಪ್ರಥಮಗಳಲ್ಲಿ ಅವರೇ ಹೇಳ್ತಿದ್ದ ಪ್ರಕಾರ ಎಪ್ಪತ್ತೊಂದು ಪ್ರಥಮಗಳನ್ನ ಗುರುತಿಸಿದ್ದಾರೆ. ಎಪ್ಪತ್ತೊಂದು ಕೆಂಪಮ್ಮನ ಗೊತ್ತಿರೋದು. ಇನ್ಯಾರೋ ಒಂದಷ್ಟು ಜನ ಸೇರ್ಕೊಂಡು ಕೆಲಸ ಮಾಡಿದ್ರೆ ನೂರಾರು ಸಿಗಬಹುದು ಅಂತ ಅದ್ಭುತವಾದ ಪ್ರಬಂಧ ಪ್ರಬಂಧವನ್ನ ಕೆಂಪಮ್ಮ ಅವರು ಕೂಡ ಮಂಡಿಸಿದ್ದಾರೆ. ನವೀನ್ ಕುಮಾರ್ ಅವರು ಕರ್ನಾಟಕ ಪವರ್ ಕಾರ್ಪೊರೇಷನ್ನಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಸಾಕಷ್ಟು ಮಾಹಿತಿ ಸಂಗ್ರಹ ಮಾಡ್ಕೊಂಡು ಬಂದಿದ್ದಾರೆ. ಇಂಥದ್ದೊಂದು ಗೋಷ್ಠಿಗೆ ಅಧ್ಯಕ್ಷನಾದದ್ದು ನನ್ನ ಹೆಮ್ಮೆ, ಸಂತೋಷ. ನಾನು ಇವರೆಲ್ಲರೂ ಹೇಳಿದ ಮಾತುಗಳನ್ನು ಬಿಟ್ಟು ಬೇರೆ ಇನ್ನೊಂದಿಷ್ಟು ಮಾತುಗಳನ್ನ ಆಡ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಕನ್ನಡದ ರಾಜ್ಯೋದಯ ಆಯಿತು. ಆ ಕಾಲದ ವಿಶಾಲ Mysore ರಾಜ್ಯ. ಆ ದಿನ ಬೆಂಗಳೂರಿನ ಒಂದು ಬಹಳ ದೊಡ್ಡ ಸಭೆ ಅಧ್ಯಕ್ಷತೆ ವಹಿಸಿದ್ದವರು ಆಗ ಮುಖ್ಯಮಂತ್ರಿಗಳಾಗಿದ್ದ ಕೆಂಗಲ್ ಹನುಮಂತಯ್ಯನವರು. ಆ ಸಭೆಯಲ್ಲಿ ಪಿ ಕಾಳಿಂಗರಾಯರು ವಿಶಾಲ Mysore ರಚನೆ ಆಗಬೇಕು ಅನ್ನುವ ಕಾಲದ ಹೋರಾಟದ ಘೋಷಗೀತೆ ಅದು, ಹುಯಿಲಗೋಳ ನಾರಾಯಣರಾಯರ ಹಾಡು, ಅದನ್ನು ಹಾಡಿದ್ರು.
ರಾಜನ್ಯರಿಪು ಪರಶುರಾಮನೆಮ್ಮಯ ನಾಡು, ಅಜಲಧಿಯ ನೆಜಿಗಿದ ಹನುಮನುದಿಸಿದ ನಾಡು, ಓಜೆಯಿಮ್ಮೆರೆದರಸುಗಳ ಸಾಹಸದ ಸೂಡು, ತೇಜವನ್ನು ನಮಗೀವ ವೀರವೃಂದದ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಇದನ್ನು ಹಾಡ್ತಾ ಸಭೆಯಲ್ಲಿ ಒಂದು ದೊಡ್ಡ ವಿದ್ವತ್ ವಿದ್ಯುತ್ ಸಂಚಾರ ಆಗಿತ್ತು. ಯಾಕಂದ್ರೆ ಬಹಳ ಕಾಲ ಇದನ್ನು ಹಾಡಿ ನಮಗೊಂದು ವಿಶಾಲ Mysore ರಾಜ್ಯ ಬೇಕು ಅಂತ ಕನಸಿದ ಅದರ ಪೂರ್ಣ ಪ್ರತಿಫಲವನ್ನ ಅನುಭವಿಸ್ತಿದ್ದ ಕ್ಷಣ ಅದು. ಜನ ತುಂಬಾ ಸಂತೋಷವಾಗಿದ್ರು. ಕಾಳಿಂಗರಾಯರು ಜನರಲ್ಲಿ ಈ ಥರದ್ದೊಂದು ವಿದ್ಯುತ್ ಸಂಚಾರ ಆಗಿದ್ದನ್ನು ನೋಡಿ ಕೊನೆಯ ಸಾಲನ್ನ ಸ್ವಲ್ಪ ಬದಲಾಯಿಸಿ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಿದ್ರು. ಹಾಗಂದ ತಕ್ಷಣ ಇಡೀ ಸಭೆ ರೋಮಾಂಚನಗೊಂಡು ಜೋರಾಗಿ ಚಪ್ಪಾಳೆ ಹೊಡೆದ್ರು. ಈ ವಿಷಯವನ್ನ ಧಾರವಾಡದಲ್ಲಿ ಯಾರೋ ಬೇಂದ್ರೆ ಅವ್ರಿಗೆ ಹೇಳಿದ್ರು, ಅಜ್ಜಾರ ಕಾಳಿಂಗರಾಯ ಏನ್ ಚಮಕ್ ಮಾಡ್ದ ಗೊತ್ತೇನ್ರಿ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನೋದನ್ನ ಉದಯವಾಯಿತು ಅಂತ ಬದಲು ಮಾಡಿ ಹಾಡಿದ. ಜನ ಜೋರ್ ಚಪ್ಪಾಳೆ ಹೊಡೆದ್ರು. ನೀವು ಕೇಳಬೇಕಾದ ಮಾತಿಲ್ಲಿದೆ. ಬೇಂದ್ರೆ ಅವರು ಹೇಳ್ತಾರೆ, ಗ್ರೇಟ್ ಮೈಂಡ್ಸ್ ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಬೇಂದ್ರೆ ಹೇಳ್ತಾರೆ, ತಪ್ಪು ಮಾಡ್ಯಾನ ಕಾಳಿಂಗರಾಯ, ತಪ್ಪು ಮಾಡ್ಯಾನ, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಬಾರ್ದು, ಉದಯವಾಗಲಿ ಅಂತ ನಾ ಹಾಡ್ಬೇಕು. ಅಲ್ರಿ, ಚೆಲುವ ಕನ್ನಡ ನಾಡು ಉದಯವಾಯ್ತಲ್ವಾ, ಉದಯವಾಗ್ಲಿ ಅಂತ ಯಾಕೆ ಹಾಡ್ಬೇಕು, ಇನ್ನೇನದ ಉದಯವಾಗೋದು? ಬೇಂದ್ರೆ ಹೇಳಿದ್ರು. ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದು ವಸ್ತು, ಈಗ ಈ ಮೈಕ್ ಇದೆ ನನ್ನ ಮುಂದೆ, ಈ ಮೈಕ್ರೋಫೋನ್ ಇದೆ, ಇದರ ಕೆಲಸ ಆಗಿದೆ ಅಂದ್ರೆ ಇದು ಫಿನಿಶ್ಡ್ ಪ್ರಾಡಕ್ಟ್ ಅಂತಾರೆ ಇಂಗ್ಲಿಷ್ನಲ್ಲಿ. ಫಿನಿಶ್ಡ್ ಪ್ರಾಡಕ್ಟ್, ಇದ್ರ ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ. ಇದೊಂದು ಪೋಡಿಯಂ ಇದೆ, ಇದು ಫಿನಿಶ್ಡ್ ಪ್ರಾಡಕ್ಟ್, ಇದು ಹೀಗೆ ಇರೋದು, ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡಬೇಕಾಗಿಲ್ಲ. ಆದ್ರೆ ಒಂದು ನಾಡು, ಒಬ್ಬ ಮನುಷ್ಯ, ಒಂದು ದೇಶ, ಒಂದು ಸಮಾಜ ಉದಯವಾಗಿ ಮುಗಿಯೋದಿಲ್ಲ ಯಾವಾಗಲೂ. ಮನುಷ್ಯ is not a finished product.
ಮನುಷ್ಯ ಅಂದ್ರೆ ಇನ್ ಮುಗೀತು, ಇಲ್ಲಿಂದ ಆಚೆಗೆ ಇನ್ನೇನು ಆಗೋಂಗಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಎಷ್ಟು ದೊಡ್ಡವರಾದ್ರು, ಎಷ್ಟು ಉದಾರವಾದ್ರು, ಎಷ್ಟು ಉದಾತ್ತವಾದ್ರು, ಎಷ್ಟು ಘನವಾದ್ರು ಅಲ್ಲಿಂದ ಆಚೆಗೆ ಬೆಳೆಯೋದಕ್ಕಿನ್ನೂ ಅವಕಾಶ ಇದ್ದೇ ಇರುತ್ತೆ. ಆದ್ರಿಂದ ಎಲ್ಲ ಮನುಷ್ಯರು, ಎಲ್ಲ ಸಮಾಜವು, ಎಲ್ಲ ಭಾಷೆಗಳು ನಿರಂತರ ಉದಯವಾಗ್ತಿರ್ಬೇಕು. ಆದ್ರಿಂದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತಾನ ಹಾಡಬೇಕು. ಎಂತ ಅದ್ಭುತವಾದ ಮಾತದು. ಬಂಧುಗಳೇ, ನಾನು ಈ ವಿಷಯಕ್ಕೆ ಸಂಬಂಧಪಟ್ಟ ಇನ್ನೊಂದು ಮಾತು ಹೇಳ್ಬಿಡ್ತೇನೆ. ನಿಮ್ಮೆಲ್ರಿಗೂ ಹುಲಿ ಸಂರಕ್ಷಣಾ ಯೋಜನೆ ಅಂತ ಒಂದು ಗೊತ್ತಿದೆ. ಪ್ರಾಜೆಕ್ಟ್ ಟೈಗರ್ ಅಂತಾರೆ. ಕೇಂದ್ರ ಸರ್ಕಾರದ ಯೋಜನೆ ಅದು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಬಂಡೀಪುರದಲ್ಲಿ ಒಂದು ಹುಲಿ ಸಂರಕ್ಷಣಾ ಯೋಜನೆ ಇದೆ. ನಾವೆಲ್ಲರೂ ಭಾವಿಸೋದೇನಂದ್ರೆ, ಹುಲಿ ಸಂರಕ್ಷಣಾ ಯೋಜನೆ ಅಂದ್ರೆ ಹುಲಿಗಳನ್ನೆಲ್ಲ ರಕ್ಷಣೆ ಮಾಡೋದು ಅಂತ ಅಲ್ವಾ? ಹಾಗಾದ್ರೆ ಹುಲಿಗಳನ್ನೆಲ್ಲ ರಕ್ಷಣೆ ಮಾಡ್ಬೇಕಾದ್ರೆ ಹುಲಿಗಳನ್ನೆಲ್ಲ ಹೊಡ್ಕೊಂಡು ಬಂದು ಒಂದ್ ಕಡೆ ಕೂಡಾಕೊಂಡು ಬೇಕಾದ ಆಹಾರ ಕೊಟ್ಕೊಂಡಿದ್ರೆ ಹುಲಿಗಳೆಲ್ಲ ಚೆನ್ನಾಗಿರ್ತಾವಲ್ವಾ? ಅರ್ಥ ಅದಲ್ಲ. ಅರ್ಥ ಏನು ಅಂದ್ರೆ, ಒಂದು ಫುಡ್ ಚೈನ್ ಇರುತ್ತೆ, ಒಂದು ಆಹಾರ ಸರಪಳಿ ಇರುತ್ತೆ. ಆ ಆಹಾರ ಸರಪಳಿಯ ಅತ್ಯಂತ ಎತ್ತರದ ಕೊನೆಯ ಪ್ರಾಣಿ ಹುಲಿ. ಹುಲಿಯನ್ನ ತಿನ್ನೋ ಪ್ರಾಣಿಗಳಿರೋದಿಲ್ಲ. ಹುಲಿ ಯಾವುದೋ ಪ್ರಾಣಿಯನ್ನು ತಿನ್ನುತ್ತೆ, ಆ ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ತಿನ್ನುತ್ತೆ, ಆ ಪ್ರಾಣಿ ಇನ್ನೇನೋ ತಿನ್ನುತ್ತೆ, ಅದು ಹುಲ್ ತಿನ್ನುತ್ತೆ. ಇದೊಂದು ಫುಡ್ ಚೈನ್. ಸರ್ಕಾರದ ಕಾನ್ಸೆಪ್ಟ್ ಏನಂದ್ರೆ, ನೀವು ಹುಲಿಯನ್ನ ರಕ್ಷಣೆ ಮಾಡಬೇಕು ಅಂದ್ರೆ ಹುಲಿ ಬದುಕುವುದಕ್ಕೆ ಬೇಕಾದ ಇಡೀ ವಾತಾವರಣವನ್ನು ರಕ್ಷಣೆ ಮಾಡಬೇಕು. ಹುಲಿ ಬದುಕೋದಕ್ಕೆ ಬೇಕಾದಷ್ಟು ಪ್ರಾಣಿಗಳಿರ್ಬೇಕು. ಬೇಕಾದಷ್ಟು ಪ್ರಾಣಿಗಳಿರ್ಬೇಕು ಅಂದ್ರೆ ಬೇಕಾದಷ್ಟು ದೊಡ್ಡ ಕಾಡುಗಳು ಕಾಡಿರ್ಬೇಕು. ಕಾಡು ಸುಮ್ಮನೆ ಇರೋದಿಲ್ಲ, ಅಲ್ಲಿ ಸರಿಯಾಗಿ ಮಳೆ ಆಗ್ಬೇಕು. ಆಮೇಲೆ ಮನುಷ್ಯರ ಪ್ರವೇಶ ಆಗ್ಬಾರ್ದು, ಮನುಷ್ಯರು ಸುಮ್ ಸುಮ್ಮನೆ ಬೇಟೆ ಮಾಡಬಾರ್ದು. ಇವೆಲ್ಲವನ್ನೂ ಸಂರಕ್ಷಣೆ ಮಾಡಿದ್ರೆ ಹುಲಿನ ಸಂರಕ್ಷಣೆ ಮಾಡ್ದಂಗೆ ಆಗುತ್ತೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲೆಲ್ಲ ಕನ್ನಡನ ಕಾಪಾಡಬೇಕು, ಕನ್ನಡನ ಬೆಳೆಸ್ಬೇಕು ಅಂತೆಲ್ಲ ಮಾತಾಡ್ತೀವಲ್ಲ. ಕನ್ನಡ ಮಾತಾಡೋದು, ಕನ್ನಡಕ್ಕೆ ಬೆಳೆಸೋದು, ಕನ್ನಡ ಬಳಸೋದು ಬರೀ ಕನ್ನಡ ಮೇಷ್ಟ್ರಗಳ ಕೆಲಸ ಅಲ್ಲ. ಬರೀ ಕನ್ನಡ ಮೇಷ್ಟ್ರಗಳ ಕನ್ನಡ ಮಾತಾಡಿದ್ರೆ ಕನ್ನಡ ಉದ್ಧಾರ ಆಗ್ಬಿಡೋದಿಲ್ಲ. ಅಥವಾ ಕನ್ನಡ ಕವಿಗಳು ಬಹಳ ಚೆನ್ನಾಗಿ ಮಾತಾಡಿದ್ರು ಕನ್ನಡ ಉದ್ಧಾರ ಆಗೋದಿಲ್ಲ. ಕನ್ನಡ ಅನ್ನೋದು ಅದ್ಭುತವಾಗಿ ಬೆಳಿಬೇಕು ಅಂದ್ರೆ ಕನ್ನಡ ನಾಡಿನಲ್ಲಿ ಏನೇನಿದೆಯೋ ಅದೆಲ್ಲವೂ ಚೆನ್ನಾಗಿರ್ಬೇಕು ಅಂತ.
ಕನ್ನಡ ಕವಿಗಳು ಬಹಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹೆಮ್ಮೆಯಿಂದ, ಅಭಿಮಾನದಿಂದ, ಗೌರವದಿಂದ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಹೇಳಬೇಕು ಅಂತ ಅನಿಸ್ತಿದೆ, ಪ್ರಪಂಚದ ಯಾವ ಕವಿಗಳಿಗೂ ಕನ್ನಡದ ಕವಿಗಳ ಎರಡನೇವರಲ್ಲ. ಕುವೆಂಪು, ಬೇಂದ್ರೆ, ಕಾರಂತರು, ಮಾಸ್ತಿ, ಪೂತಿ, ಕೆ ಎಸ್ ನರಸಿಂಹಸ್ವಾಮಿ, ಪುತಿ ನರಸಿಂಹಾಚಾರ್ ಇಂಥ ಕವಿಗಳು ಪ್ರಪಂಚದ ಯಾವ ಕವಿಗಳಿಗೂ ಕಡಿಮೆಯವರಲ್ಲ. ನೀವು ಯಾರಿಗೆ ಬೇಕಾದ್ರೂ ಹೋಲಿಸ್ಬೋದು ಅಂತ ಅದ್ಭುತವಾದ ಕವಿಗಳು ಕನ್ನಡದ ಕವಿಗಳು. ಅಷ್ಟು ಮಾತ್ರಕ್ಕೆ ಕನ್ನಡ ಯಾಕೆ ಇನ್ನು ಇನ್ನು ನಾವೆಲ್ಲ ಸಂತೋಷ ಪಡುವ ಸ್ಥಿತಿಯಲ್ಲಿಲ್ಲ? ಯಾಕೆ ಯಾಕೆ ಅಂದ್ರೆ ಬರೀ ಭಾಷೆಯನ್ನ ಮಾತಾಡೋರು, ಭಾಷೆಯನ್ನ ಬಳಸೋರು ಅಷ್ಟೇ ಹೆಚ್ಚಾದ್ರೆ ಸಾಲದು. ಕನ್ನಡ ನಾಡಿನಲ್ಲಿ ಪ್ರಕೃತಿ ಸಮೃದ್ಧವಾಗಿರ್ಬೇಕು, ಮಳೆ ಚೆನ್ನಾಗಾಗಿರ್ಬೇಕು, ನೀರಾವರಿ ಚೆನ್ನಾಗಿ ನಡಿಬೇಕು, ಜನ ಶ್ರೀಮಂತರಾಗ್ಬೇಕು, ಇಲ್ಲಿಯ ಬ್ಯಾಂಕಿಂಗ್ ಚೆನ್ನಾಗಿ ನಡಿಬೇಕು, ಇಲ್ಲಿಯ ಕೈಗಾರಿಕೆಗಳು ಚೆನ್ನಾಗಿ ನಡಿಬೇಕು, ಇಲ್ಲಿಯ ಸರ್ಕಾರ ಚೆನ್ನಾಗಿ ನಡಿಬೇಕು, ಇಲ್ಲಿಯ ಜನ ಘನವಂತರು, ಮಾನವರಂತರು, ನೀತಿವಂತರು ಆಗ್ಬೇಕು. ಇದೆಲ್ಲ ಇದ್ದಾಗ ಕನ್ನಡ ನಾಡು ಬೆಳೆಯುತ್ತೆ ಹೊರತು ಬರೀ ಕವಿಗಳು ಕೂತ್ಕೊಂಡು ಪಾಠ ಆಡೋದ್ ಮಾಡಿದ್ರೆ, ಕಾವ್ಯ ಬರೆದ್ರೆ ಕನ್ನಡ ಬೆಳೆದ್ ಬಿಡೋದಿಲ್ಲ. ನಮ್ಮಲ್ಲೊಂದು ಒಂದು ಕಲ್ಪನೆ ಇದೆ, ಏನಂದ್ರೆ ಕನ್ನಡ ಅಂದ್ರೆ ಕವಿಗಳ ಕೆಲಸ ಅದು ಅಂತ. ಕವಿಗಳಷ್ಟೇ ಮಾಡೋದಲ್ಲ. ಆದ್ರಿಂದ ಸಾಹಿತ್ಯ ಸಮ್ಮೇಳನದಲ್ಲಿ ತಾವು ಗಮನಿಸಿ, ಸಾಮಾನ್ಯವಾಗಿ ಕನ್ನಡಕ್ಕೆ ಸಂಬಂಧಪಟ್ಟ ಎಲ್ಲವನ್ನೂ ಚರ್ಚೆ ಮಾಡ್ತಾರೆ, ಏನೆಲ್ಲವನ್ನೂ ಚರ್ಚೆ ಮಾಡ್ತಾರೆ. ನನಗೆ ಬಹಳ ಸಂತೋಷ ಆಗಿದ್ದು, Mandya ಜಿಲ್ಲೆಯನ್ನ ನೆಪವಾಗಿಟ್ಟುಕೊಂಡು ಈ ಜಿಲ್ಲೆಯಲ್ಲಿ ಏನೇನು ಪ್ರಥಮಗಳಿವೆ, ಏನೇನನ್ನ ಈ ಜಿಲ್ಲೆಯ ಪ್ರದೇಶದಲ್ಲಿ ಹುಟ್ಟಿದವರು ಸಾಧಿಸಿದ್ದಾರೆ, ತುಂಬಾ ತುಂಬಾ ಆಕರ್ಷಕವಾದ ಪರಿಕಲ್ಪನೆ ಇದೆ. ನಾನು ಮತ್ತೆ ಅದರ ವಿವರಗಳಿಗೆ ಹೋಗೋದಿಲ್ಲ. ಜಾನಪದ ಅಂದ್ರೆ ನಾನು ಮತ್ತೆ ವಿವರ ಹೇಳೋದಿಲ್ಲ. ನನ್ನ ಓದಿನ ವ್ಯಾಪ್ತಿಯಲ್ಲಿ Mandya ದಲ್ಲಿ ನಡೆದಿರುವಷ್ಟು ಕೆಲಸ ಮತ್ತು Mandya ಜಿಲ್ಲೆಯವರು ಮಾಡಿರುವಷ್ಟು ಕೆಲಸ ಬೇರೆ ಯಾರೂ ಮಾಡಿಲ್ಲ. ಬೇರೆ ಬೇರೆ ಜಿಲ್ಲೆಯವರು ಬಂದಿದ್ದೀರಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅದ್ಭುತವಾದ ಕೆಲಸ Mandya ಜಿಲ್ಲೆಯಲ್ಲಾಗಿದೆ. ಎಂ ಎಲ್ ಶ್ರೀಕಂಠೇಶ್ ಗೌಡರಂಥ ಲೇಖಕರ ಬಗ್ಗೆ ನಮಗೊಂದು ಅವಜ್ಞೆ ಇತ್ತು ಮತ್ತು ಇದೆ. ಅದನ್ನ ಕೆಂಪಮ್ಮ ಅವರು ಸರಿಯಾಗಿ ಗುರುತಿಸಿದ್ದಾರೆ. Mandya ದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿವನ ಸಮುದ್ರದಲ್ಲಿ, ಇಡೀ ಏಷ್ಯಾದಲ್ಲೇ ಮೊದಲನೇ ಬಾರಿಗೆ, ಹೌದಾ, ಇಡೀ ಏಷ್ಯಾದಲ್ಲೇ ಮೊದಲನೇ ಬಾರಿಗೆ ಒಂದು ಒಂದು ವಿವರ ನಾನು ಓದಿದ್ದೇನೆ. ಡಾರ್ಜಿಲಿಂಗ್ನಲ್ಲಿ ಇದಕ್ಕಿಂತ ಮುಂಚೆ ಒಂದು ಜಲವಿದ್ಯುತ್ ಯೋಜನೆಯನ್ನ ಪ್ಲಾನ್ ಮಾಡಿದ್ರು, ಬಟ್ it's lower ಅಂತ. ಅದನ್ನ ಬಿಟ್ರೆ ಶಿವನ ಸಮುದ್ರವೇ ಬಹಳ ದೊಡ್ಡ ಹೈಡ್ರೋ ಪವರ್ ಪ್ಲಾಂಟ್. ಇಂಥ ಹಲವಾರು ಸಂಗತಿಗಳು ನಾವು ಹೆಮ್ಮೆ ಪಡುವಂಥವಿವೆ. ಮೊನ್ನೆ ಮೊನ್ನೆಯ ತನಕ Mysore ಇನದೇ ಭಾಗವಾಗಿದ್ದ Mandya ಪ್ರತ್ಯೇಕವಾದ ಮೇಲೂ ಅದ್ಭುತಗಳನ್ನು ಸಾಧಿಸಿದೆ, ಬಹಳ ಘನವಂತ ವ್ಯಕ್ತಿಗಳನ್ನು ನೀಡಿದೆ. ಮೊನ್ನೆ ನಿಧನರಾದ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಯಾವ ಪಕ್ಷದವರು ಯಾವ ಕಾಲಕ್ಕೂ ಗೌರವಿಸುವಂತ, ಅಭಿಮಾನ ಪಡುವಂತ ಒಂದು ದೊಡ್ಡ ಚೈತನ್ಯ. ಇಷ್ಟು ಮಾತು ಮಾತ್ರ ಹೇಳ್ತೀನಿ. ಒಂದು ಜಿಲ್ಲೆಯಲ್ಲಿ ಯಾರಾದರೂ ದೊಡ್ಡವರು ಹುಟ್ಟಿದ್ದಾರೆ ಅಂದ್ರೆ ಅದು ಅಕಸ್ಮಾತ್ ಆಗಿ ಹುಟ್ಟೋದಿಲ್ಲ. ಒಂದು ಸೋಷಿಯಾಲಜಿಕಲ್ ಥಿಯರಿ ಹೇಳುತ್ತೆ, ಒಂದು ಜಿಲ್ಲೆಗೆ ಅಂಥವ್ರನ್ನ ಪಡ್ಕೊಳ್ಳುವಂತ ತಾಕತ್ತಿದ್ರೆ ಮಾತ್ರ ಅವ್ರು ಹುಟ್ಟುತ್ತಾರೆ ಅಂತ. ಒಂದು ಜಿಲ್ಲೆಯ ಮಣ್ಣಿಗೆ ಯಾರನ್ನಾದ್ರೂ ಹುಟ್ಟಿಸಿಕೊಳ್ಳುವಂತ ಶಕ್ತಿ ಇದ್ರೆ ಆವಾಗ ಮಾತ್ರ ಅಂಥವ್ರು ಹುಟ್ಟುತ್ತಾರೆ ಅಂತ. Mandya ಜಿಲ್ಲೆಯ ಚರಿತ್ರೆಯನ್ನು ನೋಡಿದ್ರೆ, Mandya ಜಿಲ್ಲೆಯ ಸಾಮಾಜಿಕ ವಿವರಗಳನ್ನು ನೋಡಿದ್ರೆ, Mandya ಜಿಲ್ಲೆ ಹಲವಾರು ಪ್ರಥಮಗಳನ್ನು ಅದ್ಭುತವಾಗಿ ದಾಖಲಿಸಿದೆ. ಸಾಹಿತ್ಯ ಸಮ್ಮೇಳನ Mandya ದಲ್ಲಿ ನಡೆಯುತ್ತಿರುವುದರಿಂದ ಈ ಈ ವಿಚಾರ ಚರ್ಚೆಯಾಗಿದೆ. ಬೇರೆಲ್ಲೋ ಬೇರೆ ಜಿಲ್ಲೆಗಳಲ್ಲಿ ನಡೆದಾಗಲೂ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇಂತಹ ಚರ್ಚೆ ನಡೆಯಬಹುದು. ಒಟ್ಟಿನಲ್ಲಿ ನಾವೆಲ್ಲರೂ ಬಹಳ ಕಾಲ ನೆನಪಿನಲ್ಲಿ ಚಪ್ಪರಿಸುವಂತ, ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವಂತ ಅದ್ಭುತ ಸಮ್ಮೇಳನ ಇಲ್ಲಿ ನಡೆದಿದೆ. ಕರ್ನಾಟಕದ ಎಲ್ಲ ಜನಗಳನ್ನು, ಎಲ್ಲ ಜಿಲ್ಲೆಯ ಜನಗಳನ್ನು, ಎಲ್ಲ ಎಲ್ಲ ಡಯಲೆಕ್ಟ್ಗಳನ್ನ, ಡಿಕ್ಷನ್ಗಳನ್ನ, ಅವರ ಉಪಭಾಷೆಗಳನ್ನ ಏಕಕಾಲದಲ್ಲಿ ಕಿವಿ ತುಂಬಿಕೊಳ್ಳೋದು, ಅವರನ್ನು ಏಕಕಾಲದಲ್ಲಿ ಮನಸ್ಸು ತುಂಬಿಕೊಳ್ಳೋದು ನನಗೆ ತುಂಬಾ ಪುಣ್ಯ ಅಂತ ಅಂದ್ಕೊಂಡಿದ್ದೇನೆ. ಕಳೆದ ಎರಡು ದಿವಸದಿಂದ ಅದನ್ನು Mandya ದಲ್ಲಿ ನೋಡ್ತಿದ್ದೇವೆ. ಆ ರೋಮಾಂಚನವನ್ನು ಅನುಭವಿಸ್ತಾನೆ ನಿಮ್ಮೆಲ್ಲರಿಗೂ ಸದ್ಯಕ್ಕೆ ವಿದಾಯ ಹೇಳ್ತಿದ್ದೇನೆ. ನಮಸ್ಕಾರ.